Bigg Boss winner Karthik ನಮ್ ಟೀಮ್ ಜೊತೆ ಸಿಕ್ಕಿದ್ರು. ಅವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ಒಂದಷ್ಟು ಬುಲೆಟ್ ಫೈರ್ ಪ್ರಶ್ನೆಗಳನ್ನ ಕೂಡ ಕೇಳಿದ್ವಿ. ಏನೆಲ್ಲ ಕೇಳಿದ್ವಿ, ಅದಕ್ಕೆ ಕಾರ್ತಿಕ್ ಹೇಗೆಲ್ಲ ಆನ್ಸರ್ ಮಾಡಿದ್ರು, ಸಖತ್ ಕಿಕ್ ಕೊಡುವಂತಹ ಆ ಸೆಗ್ಮೆಂಟ್ ನಿಮ್ಗೋಸ್ಕರ.
ಇವತ್ತು ಎದ್ದ ತಕ್ಷಣ ಫಸ್ಟ್ ಮೈಂಡ್ಗೆ ಬಂದಿದ್ದು ಏನು?
ಇವತ್ತು ಏನೇನ್ ಮೀಟಿಂಗ್ಸ್ ಇದೆ ಅಂತ
ಹ್ಮ್
ಯೋಚನೆ ಬರುತ್ತೆ. ಅದು ಬಿಟ್ರೆ ಪಾಪು ಏನ್ ಮಾಡ್ತಾ ಇದ್ದಾನೆ ಅಂತ.
ಯಾವ ಮೂರು ವಿಷಯಗಳು ನಿಮ್ಮನ್ನ ತಕ್ಷಣಕ್ಕೆ ಖುಷಿ ಪಡಿಸುತ್ತೆ?
ಒಂದು ಒಳ್ಳೆ ಊಟ, ನನಗೆ ವರ್ಕೌಟ್, ಇನ್ನೊಂದು ಯಾರು ಒಳ್ಳೆ ಪ್ರೊಡ್ಯೂಸರ್ ಕಾಲ್ ಮಾಡಿದ್ರೆ <laughs> ತಕ್ಷಣ ಖುಷಿ ಆಗ್ಬಿಡುತ್ತೆ.
ನೀವು ಎಷ್ಟು ಭಾಷೆಗಳನ್ನ ಮಾತಾಡಬಹುದು?
ಕನ್ನಡ ಮಾತಾಡ್ತೀನಿ, ಇಂಗ್ಲಿಷ್, ಹಿಂದಿ, ತೆಲುಗು, ತಮಿಳ್ ಅರ್ಥ ಆಗುತ್ತೆ.
ಹ್ಮ್
ತೆರೆ ಮೇಲೆ ಬಂದಿರೋ ಪಾತ್ರಗಳಲ್ಲಿ ಇಂಥದ್ದೊಂದು ಪಾತ್ರ ನಾನ್ ಮಾಡಿದ್ರೆ ಖುಷಿ ಇರ್ತಿತ್ತು ಅನ್ನೋದಾದ್ರೆ ಯಾವ ಪಾತ್ರ ಅದು?
ನನಗೆ ಇಂಥ ಪಾತ್ರ ಅಂತ ಒಂದಕ್ಕೆ ನನಗೆ ಫಿಕ್ಸ್ ಆಗಕ್ಕೆ ಇಷ್ಟ ಇಲ್ಲ. ನನಗೆ I love all the characters played by Kamal Haasan sir. So ಅವ್ರ ಎಲ್ಲ ಸಿನಿಮಾಗಳು ತುಂಬ ಇನ್ಸ್ಪೈರ್ ಮಾಡುತ್ತೆ. ಆಕ್ಟರ್ ಆದರೆ ಆ ರೀತಿ ಒಂದು ಒಳ್ಳೆ ಪರ್ಫಾರ್ಮರ್ ಆಗಬೇಕು ಅನ್ನೋದು ಆಸೆ.
ನಿಮ್ಮ ಹೃದಯದಲ್ಲಿ ಸ್ಥಾನ ಗಳಿಸ್ಬೇಕು ಅಂದ್ರೆ ಇದೊಂದೇ ದಾರಿ ಅಂದ್ರೆ ಅದು ಯಾವ ದಾರಿ?
ಫ್ರೆಂಡ್ಶಿಪ್.
ಮೆಮೊರೇಬಲ್ ಫ್ಯಾನ್ ಮೂಮೆಂಟ್ ಯಾವ್ದು?
ಅಯ್ಯೋ, bigg boss ಮನೆಯಿಂದ ಹೊರಗಡೆ ಬಂದ ತಕ್ಷಣನೇ ನಾನು ಒಂದೇ ದಿನದಲ್ಲಿ ಒಬ್ಬ ಫ್ಯಾನು ಟ್ಯಾಟೂ ಎಲ್ಲ ಹಾಕ್ಸ್ಕೊಂಡು karthik mahesh ಅಂತ ಹಾಕೊಂಡು, that was the best.
ಓ okay.
ಇದು ನನ್ಗೆ ಒಂದೇ ದಿನದಲ್ಲಿ ಅಂದ್ರೆ bigg boss ಕೊಟ್ಟಿರುವಂತ ಫೇಮ್ ಅದು, ಜನಗಳ ಅಷ್ಟು ಪ್ರೀತಿ ಕೊಟ್ಟಿರೋ.
ಲೈಫಲ್ಲಿ ಇದೊಂದು ಕೆಲಸ ಮಾಡ್ಲೇಬೇಕು ಅಂದ್ರೆ ಅದು ಯಾವ ಕೆಲ್ಸ?
ಯಾವ್ದು ಇಲ್ಲ, ಖುಷಿ ಆಗತ್ತೆ, ಭಯ ಇಲ್ಲ.
ಹಾ ಓಕೆ
ನಿಮಗೆ ಲೈಫಲ್ಲಿ ತುಂಬಾ ಭಯ ಪಡಿಸೋದು ಅಂದ್ರೆ ಏನು?
ನನ್ಗೆ bigg boss ಫಿನಾಲೆನೂ ಭಯ ಪಡಿಸಿಲ್ಲ.
ನಿಮ್ಮ ಲೈಫನ್ನ ಒಂದು ಹಾಡಿನ ಮೂಲಕ ಹೇಳೋದಾದ್ರೆ ಯಾವ ಹಾಡಿಗೆ ಹೋಲಿಸ್ತೀರಾ?
ಈ ಭೂಮಿ ಬಣ್ಣದ ಬುಗುರಿ ಆ ಶಿವನೇ ಚಾಟಿ ಕಣೋ ಅಂದ್ರೆ ಅವ್ರು ಆಡಿಸ್ತಾ ಇದಾರೆ, ನಾವ್ ಆಡ್ತಾ ಇದೀವಿ.
ಓಕೆ. ಹ್ಮ್ ನೀವು ಹಾಡ್ ಕೂಡ ಹಾಡ್ತೀರಾ? ಈ ಹಾಡನ್ನೇ ಸ್ವಲ್ಪ ಹಾಡಿ.
ನಿಂತಾಗ ಬುಗುರಿಯಾಟ ಎಲ್ಲಾರು ಒಂದೇ ಓಟ, ಕಾಲ ಕ್ಷಣಿಕ ಕಣೋ. ಓ,
ಆಕ್ಟರ್ ಆಗ್ಬೇಕು ಅಂತ ಯಾವಾಗ ಅನ್ನಿಸ್ತು ಮತ್ತೆ ಯಾಕನ್ನಿಸ್ತು?
ನಾನು ಕಾಲೇಜ್ಗೆ ಹೋಗುವಾಗ ತುಂಬಾ ಕಲ್ಚರಲ್ ಆಕ್ಟಿವಿಟೀಸ್ ಅಲ್ಲಿ ಭಾಗವಹಿಸ್ತಾ ಇದ್ದೆ. ಆ ಸಮಯದಲ್ಲಿ ನನ್ಗೆ ಅನ್ಸಿದ್ದು ಅಂದ್ರೆ, ಯಾಕಂತಂದ್ರೆ ಅಂದ್ರೆ ರೆಸ್ಪಾನ್ಸ್ ನಾನು ಆಕ್ಟ್ ಮಾಡುವಾಗ ಅಷ್ಟು ಚೆನ್ನಾಗಿರ್ತಾ ಇತ್ತು, ಗಿವ್ ಅಂಡ್ ಟೇಕ್ ಆಡಿಯನ್ಸ್ ಜೊತೆ. ಅಂದ್ರೆ ಕಲ್ಚರಲ್ ಆಕ್ಟಿವಿಟೀಸ್ ಬೇರೆ ಬೇರೆ ಕಾಲೇಜ್ಗೆಲ್ಲ ಹೋದಾಗ ಮೈಮ್ ಮಾಡುವಾಗ ಆಗಿರಬಹುದು, ಅಂಡ್ ಏನೋ ನಾಟಕಗಳು ಮಾಡಿ ಥಿಯೇಟರ್ ಪರ್ಫಾರ್ಮೆನ್ಸ್ ಮಾಡಿರುವಾಗ ಅವಾಗೆಲ್ಲ ತುಂಬಾ ಚೆನ್ನಾಗಿತ್ತು ನನಗೆ. ಆಮೇಲೆ ಹೀರೋ ಹೀರೋ ಅಂತ ಎಲ್ಲರೂ ಬಂದು ಹೇಳ್ತಾ ಇದ್ರು, ಅವಾಗಲೇ ಫಿಕ್ಸ್ ಆಗದೆ.
ಓಕೆ.
ಮಹಾಭಾರತ ಹಾಗೂ ರಾಮಾಯಣದಲ್ಲಿ ಒಂದು ಪಾತ್ರ ಮಾಡ್ತೀನಿ ಅಂದ್ರೆ ಯಾವ್ದನ್ನ ಮಾಡೋಕ್ ಇಷ್ಟಪಡ್ತೀರಾ?
ಪ್ಲೇ
ಮಹಾಭಾರತದಲ್ಲಿ ಶ್ರೀಕೃಷ್ಣ, ರಾಮಾಯಣದಲ್ಲಿ ರಾವಣ.
ಸೊ ಒಂದ್ರಲ್ಲಿ ಫುಲ್ ಪಾಸಿಟಿವ್, ಇನ್ನೊಂದ್ರಲ್ಲಿ ಫುಲ್ ವಿಲನಿಶ್.
ಯಾ ಯಾ ಅಂದ್ರೆ ಎರಡು ತರಾನು ಇರ್ಬೇಕಲ್ವಾ, ಎರಡು ಎರಡು ಗುಣಗಳು ಇರುತ್ತೆ ಮನುಷ್ಯನಲ್ಲಿ.
Correct correct, nice. ಹ್ಮ್
ನಿಮಗೆ ನೀವು ಬೈಕೊಳ್ಳೋ ಪದ ಅಂದ್ರೆ ಅದ್ಯಾವ್ದು?
ನನಗ್ ನಾನ್ ಬೈಕಳಲ್ಲ. ಹ್ಮ್ ಅದೇನ್ ನಾನ್ ಏನಕ್ಕೆ ಬೈಕೊಳ್ಳಿ, ನಾನೇನ್ ಬೇಕು ಅಂತ ಮಿಸ್ ಮಾಡ್ಕೊಂಡಿರ್ತೀನ?
ಬೈಕೊಳ್ಳಲ್ವಾ? ಓಕೆ,
ಮರುಭೂಮಿನಲ್ಲಿ ಒಂದು ವಾರ ಇರ್ಬೇಕು ಅಂದ್ರೆ ಯಾವೆಲ್ಲ ಮೂರು ವಸ್ತುಗಳನ್ನ ನೀವು ತಗೊಂಡೋಗ್ತೀರಾ?
ಮೂರ್ ಲೀಟರ್ ಬಾಟ್ಲು
ಒಂದ್ ವಾರ ಕರೆಕ್ಟ್ ಆಗಿ ಆಗತ್ತೆ.
ಇಲ್ಲ ಹಂಗಲ್ಲ. ಆ ವೆರಿ ನೈಸ್. ಒಂದು ಬಟ್ಟೆ ಸ್ವೆಟ್ ಆದಾಗ ಒರ್ಸ್ಕೊಳಕ್ಕೆ,
ಓಕೆ.
ಇನ್ನೊಂದು ನೀರು, ಆ ಮರುಭೂಮಿಲಿ ಇನ್ನೇನ್ ಇರುತ್ತೆ, ಛತ್ರಿ
ಹ್ಮ್ ಹ್ಮ್ ಛತ್ರಿ. ಓಕೆ, ಬಿಸಿಲಿರುತ್ತಲ್ಲ.
ವೆರಿ ಇಂಪಾರ್ಟೆಂಟ್, ಯಾಕಂದ್ರೆ ಬಿಸಿಲು ಜಾಸ್ತಿ ಇರುತ್ತಲ್ವಾ.
ಹ್ಮ್ ಹ್ಮ್
ನಿಮ್ ಲೈಫಲ್ಲಿ ನಿಮ್ ಫೇವ್ರೆಟ್ ಟೀಚರ್ ಯಾರು?
ಫೇವ್ರೆಟ್ ಟೀಚರ್ ಸ್ಕೂಲಲ್ಲಿದ್ದಾಗ ಒಬ್ರು ವೀಣಾ ಮೇಡಮ್, ವೀಣಾ ಅಂತ ಕನ್ನಡ ಹೇಳ್ಕೊಡ್ತಾ ಇದ್ರು. ಅವ್ರು ತುಂಬಾ ಚೆನ್ನಾಗಿ ಕನ್ನಡ ಹೇಳ್ಕೊಡ್ತಾ ಇದ್ರು.
ಹ್ಮ್ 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 ಹ್ಮ್
ಕನ್ನಡನ ಕೂರ್ಸಿ ಓದಿ, ಅಂದ್ರೆ ಅಷ್ಟು ಓದಿಸಿ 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 ಅಷ್ಟು ಪರ್ಫೆಕ್ಟ್ ಮಾಡ್ತಾ ಇದ್ರು.
ಹ್ಮ್
ಸೊ ಸೊ ಅವಾಗ್ಲೇ ನಂಗೆ ಟೆಂತ್ ಅಲ್ಲಿ ನನಗೆ ನೂರ ಆರು ಬಂದಿತ್ತು, ನೂರ ಇಪ್ಪತ್ತೈದಕ್ಕೆ.
ಓ, ನೂರ ಇಪ್ಪತ್ತೈದಕ್ಕೆ.
ಹಾ, ಸೊ ಅವ್ರು ಆಕ್ಚುಲಿ.
ಹ್ಮ್.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.